ಕರ್ತನಾದ ಯೇಸುಕ್ರಿಸ್ತನ ನಾಮದಲ್ಲಿ ಎಲ್ಲರಿಗೂ ವಂದನೆಗಳು. ಈ ದಿನದಲ್ಲಿ ವಾಕ್ಯದಾನಕ್ಕಾಗಿ ತೆಗೆದುಕೊಂಡಿರುವಂತಹ ಭಾಗ ಒಂದು ಪೇತ್ರನು ಐದನೇ ಅಧ್ಯಾಯದ ಆರನೆಯ ವಾಕ್ಯ. ಹೀಗಿರುವುದರಿಂದ ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ಆತನು ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನು. ದೇವರ ಹಸ್ತದ ಕೆಳಗೆ ನಾವು ಕಾದ್ಕೊಂಡಿರ್ಬೇಕು ಅಂತ ಈ ವಾಕ್ಯ ಹೇಳ್ತಾ ಇದೆ. ದೇವರು ಯಾವುದಕ್ಕಾಗಿ ನಮ್ಮನ್ನ ಕಾದ್ಕೊಂಡಿರ್ಬೇಕಂತ ಹೇಳ್ತಾ ಇದ್ದಾರೆ? ದೇವರು ನಮಗ್ ಮಾಡಿರೋ ವಾಗ್ದಾನಗಳಿಗಾಗಿ ಕಾದ್ಕೊಂಡಿರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅಥವಾ ನಮ್ಮ ಕಷ್ಟಗಳ ಬಿಡುಗಡೆಗಾಗಿ, ನಾವು ಪ್ರಾರ್ಥನೆ ಮಾಡುತ್ತಿರುವಂತಹ ವಿಷಯಗಳಿಗಾಗಿ ನಾವು ಎದುರು ನೋಡುತ್ತಾ ಕಾದ್ಕೊಂಡಿರ್ಬೇಕು ಅಂತ ದೇವರು ಇಲ್ಲಿ ಹೇಳ್ತಾ ಇದ್ದಾರೆ. ಎಷ್ಟು ಸಮಯ ಕಾದ್ಕೊಂಡಿರ್ಬೇಕು ಅಂತ ನಮಗ್ ಗೊತ್ತಿಲ್ಲ. ಏಕೆ ಅಂದ್ರೆ ಅದು ದೇವರ ಕೈಯಲ್ಲಿರುವಂಥದ್ದು ಮತ್ತು ದೇವರ ಚಿತ್ತ. ತಕ್ಕ ಸಮಯದಲ್ಲಿ ಆತನು ನಮಗೆ ಮಾಡಿರುವಂಥ ವಾಗ್ದಾನಗಳನ್ನು ನೆರವೇರಿಸುವನು. ನಮಗೆ ಒಬ್ಬ ಅಧಿಕಾರಿಯ ಬಳಿಯಲ್ಲಿ ಯಾವುದಾದರೂ ಒಂದು ವಿಷಯಕ್ಕಾಗಿ ಸೈನ್ ಮಾಡಿಸಬೇಕಂದ್ರು, ಗೌರ್ಮೆಂಟಿಂದ ಏನಾದರೂ ಒಂದು ಕಾರ್ಯ ನಡೆಯಬೇಕಂತಂದ್ರು, ಎಕ್ಸಾಮ್ ರಿಸಲ್ಟ್ ಬರಬೇಕು ಅಂತಂದ್ರು, ನಾವು ಅಂದ್ಕೊಂಡ ಸಮಯದಲ್ಲಿ ಅದು ನಡೆಯೋದಿಲ್ಲ. ಗೌರ್ಮೆಂಟ್ನವರು ಅಥವಾ ಅಧಿಕಾರಿಗಳು ಯಾವ ಸಮಯದಲ್ಲಿ ಹೇಳ್ತಾರೋ ಆ ಸಮಯದಲ್ಲೇ ಅದು ನಡೆಯುತ್ತೆ. ಅವರು ಒಂದು ಸಮಯವನ್ನು ಹೇಳಿದ್ರೆ ನಾವು ಅದಕ್ಕಾಗಿ ಎದುರು ನೋಡ್ತೀವಿ. ಕೆಲವೊಮ್ಮೆ ಅವರು ಹೇಳಿದ ಸಮಯದಲ್ಲೇ ನಡೀಬೋದು, ಕೆಲವೊಮ್ಮೆ ಸ್ವಲ್ಪ ತಡವಾಗ್ಬೋದು. ಅದು ಅಧಿಕಾರಿಗಳ ಇಷ್ಟ. ಅದೇ ರೀತಿಯಾಗಿ ನಮ್ಮ ದೇವರಿಗೂ ಅವರದ್ದೇ ಆದ ಒಂದು ಸಮಯ ಉಂಟು. ನಿನ್ನ ಜೀವಿತದಲ್ಲಿ ಏನ್ ನಡಿಬೇಕಂತಂದ್ರು ನೀನು ಈ ಲೋಕಕ್ಕೆ ಬರೋದಕ್ಕೆ ಮುಂಚಿತವಾಗಿ, ನಿನ್ನ ತಾಯಿಯ ಗರ್ಭದಲ್ಲಿ ನೀನು ಉಂಟಾಗುವುದಕ್ಕೆ ಮುಂಚಿತವಾಗಿ ದೇವರು ಎಲ್ಲದಕ್ಕೂ ಒಂದು ಸಮಯವನ್ನು ಇಟ್ಟಿದ್ದಾರೆ. ಆದರೆ ದೇವರು ಅದನ್ನ ನಿನಗೆ ಮುಂಚಿತವಾಗಿ ತಿಳಿಸ್ತಾರೆ, ಅಂದ್ರೆ ವಾಗ್ದಾನ ಮಾಡ್ತಾರೆ. ಏಕೆ ಅಂದ್ರೆ ನೀನು ಅದಕ್ಕಾಗಿ ಪ್ರಿಪೇರ್ ಆಗೋದಕ್ಕಾಗಿ. ತಯಾರಿ ಇಲ್ಲದೆ ಏನೇ ಮಾಡಿದ್ರೂ ಅದರ ರಿಸಲ್ಟ್ ಅಷ್ಟು ಚೆನ್ನಾಗಿರೋದಿಲ್ಲ. ಅದಕ್ಕಾಗಿಯೇ ದೇವರು ಮುಂಚಿತವಾಗಿ ನಿನಗೆ ಆತನ ಚಿತ್ತವನ್ನು ತಿಳಿಸ್ಕೊಡ್ತಾರೆ. ಅದು ಯಾವಾಗ ನೆರವೇರುತ್ತೆ ಅನ್ನೋದು ದೇವರ ಕೈಯಲ್ಲಿದೆ. ನಿನ್ನ ವಾಗ್ದಾನ ನೆರವೇರೋದಕ್ಕೆ ಒಂದು ತಿಂಗಳು, ಎರಡು ತಿಂಗಳು ಅಥವಾ ಒಂದು ವರ್ಷ, ಎರಡು ವರ್ಷ ಆಗ್ಬೋದು. ಅಥವಾ ಅಬ್ರಹಾಮ, ಯೋಸೇಫನ ಹಾಗೆ ವರ್ಷಗಳು ತೆಗೆದುಕೊಳ್ಬೋದು. ನಿನ್ನ ವಾಗ್ದಾನ ಎಷ್ಟು ತಡ ಆಗ್ತಾ ಇದೆಯೋ ನಿನ್ನ ಆಶೀರ್ವಾದ ಅಷ್ಟು ಉನ್ನತವಾಗಿ ಇರುತ್ತೆ. ದೇವರು ಅದನ್ನ ಪ್ರಿಪೇರ್ ಮಾಡೋ ಪ್ರಾಸೆಸಿಂಗ್ನಲ್ಲಿ ಇದ್ದಾರೆ. ದೇವರು ನೀನೇನಾಗಬೇಕು ಅಂತ ಅಂದ್ಕೊಳ್ತಾ ಇದ್ದಾರೋ ಅದಕ್ಕೆ ಬೇಕಾಗಿರುವ ವಿಷಯಗಳಲ್ಲಿ ನಿನ್ನನ್ನು ನಡೆಸಿ, ನೀನು ಯಾವ ರೀತಿಯಲ್ಲಿ ಇದ್ದೀಯಾ ಅಂತ ತಿಳ್ಕೊಳ್ಳೋದಕ್ಕೆ, ನಿನ್ನನ್ನು ಪರೀಕ್ಷಿಸೋದಕ್ಕೆ ಮತ್ತು ನಿನಗೆ ಕೆಲವೊಂದು ವಿಷಯಗಳನ್ನು ಕಲಿಸ್ಕೊಡೋದಕ್ಕೆ ದೇವರು ಸಮಯವನ್ನು ತಗೊತಾ ಇದ್ದಾರೆ.
ದೇವರು ಯೋಸೇಫನಿಗೆ ಆತನು ಒಬ್ಬ ದೊಡ್ಡ ಅಧಿಕಾರಿ ಆಗುತ್ತಾನೆ ಅಂತ ಮೊದಲೇ ತಿಳಿಸ್ಕೊಟ್ರು. ಆತನ ಅಣ್ಣ ತಮ್ಮಂದಿರೆಲ್ಲರೂ ಆತನಿಗೆ ಅಡ್ಡ ಬೀಳುವಷ್ಟು ಉನ್ನತ ಸ್ಥಿತಿಗೆ ತರ್ತೀನಿ ಅಂತ ದೇವರು ಆತನಿಗೆ ವಾಗ್ದಾನ ಮಾಡಿದ್ರು. ಆ ವಿಷಯಗಳು ಯೋಸೇಫನ ಜೀವಿತದಲ್ಲಿ ದೇವರು ವಾಗ್ದಾನ ಮಾಡಿದ ಹದಿಮೂರು ವರ್ಷಗಳ ನಂತರದಲ್ಲಿ ನೆರವೇರಿತು. ಈ ಹದಿಮೂರು ವರ್ಷಗಳಲ್ಲಿ ಆತನು ಹಾದು ಹೋದಂಥ ಮಾರ್ಗ, ಆತನು ಅನುಭವಿಸಿದಂಥ ಕಷ್ಟಗಳು, ಅನಾವಶ್ಯಕವಾದ ನಿಂದೆಗಳು, ಒಂಟಿತನ, ಆತನು ಯಾವುದೇ ತಪ್ಪು ಮಾಡದೇ ಇದ್ರೂ ಆತನು ಅನುಭವಿಸಿದಂಥ ಕಷ್ಟಗಳಿಗೂ ದೇವರು ಮಾಡಿದಂಥ ವಾಗ್ದಾನಗಳಿಗೂ ಯಾವುದೇ ಸಂಬಂಧ ಇರಲಿಲ್ಲ. ಇದೇ ರೀತಿಯಾಗಿ ನಾವು ಸಹ ಯೋಸೇಫನ ಹಾಗೆ ಅನೇಕ ವಿಷಯಗಳಲ್ಲಿ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಿ. ದೇವರು ನಮಗೆ ಮಾಡಿರುವಂಥ ವಾಗ್ದಾನಗಳು ನಮ್ಮ ಜೀವಿತದಲ್ಲಿ ನೆರವೇರುವ ಯಾವುದೇ ಸೂಚನೆಗಳು ಕಾಣಿಸದೇ ಇರ್ಬೋದು. ಆದರೆ ದೇವರು ಯೋಸೇಫನಿಗೆ ಮಾಡಿದಂಥ ವಾಗ್ದಾನವನ್ನು ತಕ್ಕ ಸಮಯದಲ್ಲಿ ನೆರವೇರಿಸಿದ ರೀತಿಯಲ್ಲಿ ನಮಗೆ ಮಾಡಿರುವಂತಹ ವಾಗ್ದಾನಗಳನ್ನು ನೆರವೇರಿಸುವರು. ಅದಕ್ಕೆ ಮುಂಚೆ ನಮ್ಮ ಜೀವಿತದಲ್ಲಿ ಬರುವಂತಹ ಕಷ್ಟಗಳನ್ನು ಸಹಿಸಿಕೊಂಡು ದೇವರಲ್ಲಿ ಹೇಗೆ ನಂಬಿಕೆ ಇಡಬೇಕು ಅಂತ ಯೋಸೇಫನ ಜೀವಿತದ ಮುಖಾಂತರವಾಗಿ ಆತನ ಹಾಗೆ ನಾವು ಸಹ ದೇವರ ಹಸ್ತದ ಕೆಳಗೆ ಯಾವ ರೀತಿ ಕಾದುಕೊಂಡಿರಬೇಕು ಅಂತ ಈ ದಿನದಲ್ಲಿ ನೋಡೋಣ. ರೈತನು ಯಾವುದಾದರೂ ಒಂದು ಬೆಳೆ ಬೆಳೆಸಬೇಕು ಅಂತಂದ್ರೆ ಆತನು ಬಿತ್ತನೆಯನ್ನು ಬಿತ್ತುವುದಕ್ಕೆ ಮುಂಚಿತವಾಗಿ ಮೊದಲು ನೆಲವನ್ನು ಉಳಿ, ಅದರಲ್ಲಿರುವಂತ ಕಲ್ಲು, ಬೇಡವಾದ ಕಳೆಗಳನ್ನೆಲ್ಲ ತೆಗೆದ ನಂತರ ನೆಲವನ್ನು ಚೆನ್ನಾಗಿ ಸಮ ಮಾಡಿ ನಂತರದಲ್ಲಿ ಬಿತ್ತನೆಯನ್ನು ಬಿತ್ತುತ್ತಾನೆ. ನೆಲವನ್ನು ಸಮ ಮಾಡದೆ ಹಾಗೆ ಬಿತ್ತನೆಯನ್ನು ಹಾಕಿದರೆ ಅದು ಒಳ್ಳೆ ಬೆಳೆಯನ್ನು ಕೊಡೋದಿಲ್ಲ. ಯೇಸು ಕ್ರಿಸ್ತನು ಪ್ರಸಂಗ ಮಾಡುವಾಗ ಆತನು ನಾಲ್ಕು ವಿಧವಾದ ಬೆಳೆಯನ್ನು ಕುರಿತು ಹೇಳಿದನು. ಅದರಲ್ಲಿ ಮೂರು ವಿಧವಾದ ಬಿತ್ತನೆ ಸರಿಯಾದ ಫಲವನ್ನು ಕೊಡಲಿಲ್ಲ. ಒಳ್ಳೆಯ ನೆಲದಲ್ಲಿ ಬಿದ್ದಂಥ ಬಿತ್ತನೆ ಚೆನ್ನಾಗಿರುವಂಥ ಫಲವನ್ನು ಕೊಟ್ಟಿತು. ಅದೇ ರೀತಿಯಲ್ಲಿಯೇ ದೇವರು ನಮ್ಮನ್ನು ಸಹ ಆ ನೆಲದ ಹಾಗೆ ನಮ್ಮಲ್ಲಿರುವಂತಹ ಬೇಡವಾದ ಸ್ವಭಾವವನ್ನು ತೆಗೆದು ಹಾಕಿ ನಂತರದಲ್ಲಿ ದೇವರು ನಮಗೆ ಮಾಡಿರುವಂತಹ ವಾಗ್ದಾನವನ್ನು ನಮ್ಮ ಜೀವಿತದಲ್ಲಿ ನೆರವೇರಿಸುವರು. ಯೋಸೇಫನ ಜೀವಿತದಲ್ಲಿ ನೋಡಿದರೆ ಆತನಿಗೆ ಕಷ್ಟಗಳು ಪ್ರಾರಂಭವಾಗಿದ್ದು ಮೊದಲನೆಯದಾಗಿ ಆದಿಕಾಂಡ ಮೂವತ್ತೇಳನೇ ಅಧ್ಯಾಯದ ಮೂರರಿಂದ ಐದರವರೆಗೂ ಇರುವಂತಹ ವಾಕ್ಯಗಳು. ಯೋಸೇಫನು ಇಸ್ರಾಯೇಲನಿಗೆ ಮುಪ್ಪಿನಲ್ಲಿ ಹುಟ್ಟಿದವನಾದ್ದರಿಂದ ಇಸ್ರಾಯೇಲನು ಅವನನ್ನು ತನ್ನ ಎಲ್ಲ ಮಕ್ಕಳಿಗಿಂತ ಹೆಚ್ಚಾಗಿ ಪ್ರೀತಿಸಿ ಅವನಿಗೆ ನಿಲುವಂಗಿಯನ್ನು ಮಾಡಿಸಿಕೊಟ್ಟಿದ್ದನು. ಅವನ ಅಣ್ಣ ತಮ್ಮಂದಿರು ನಮ್ಮ ತಂದೆ ತನ್ನ ಎಲ್ಲ ಮಕ್ಕಳಿಗಿಂತಲೂ ಇವನನ್ನೇ ಹೆಚ್ಚಾಗಿ ಪ್ರೀತಿಸುತ್ತಾನೆಂದು ನೋಡಿ ಯೋಸೇಫನನ್ನು ಹಗೆ ಮಾಡಿ ಅವನೊಡನೆ ಸ್ನೇಹಭಾವದಿಂದ ಮಾತಾಡಲಾರದೆ ಹೋದರು. ಒಂದು ದಿನ ಯೋಸೇಫನು ಕನಸು ಕಂಡು ಅದನ್ನು ತನ್ನ ಅಣ್ಣಂದಿರಿಗೆ ತಿಳಿಸಲು ಅವರು ಅವನನ್ನು ಇನ್ನೂ ಹೆಚ್ಚಾಗಿ ದ್ವೇಷಿಸಿದರು.
ಇಲ್ಲಿ ನಾವು ಯೋಸೇಫನ ಅಣ್ಣಂದಿರು ಆತನನ್ನ ಹಗೆ ಮಾಡಿದ್ರು, ದ್ವೇಷಿಸಿದ್ರು ಅಂತ ನೋಡಿದ್ವಿ. ಯಾವುದಕ್ಕಾಗಿ ಆತನನ್ನ ದ್ವೇಷಿಸಿದ್ರು? ಯೋಸೇಫನು ಅವರಿಗೆ ಏನಾದರೂ ಕೇಡು ಮಾಡಿದ್ನಾ? ಇಲ್ಲ. ಅವರಿಗಿರೋ ಏನನ್ನಾದರೂ ಕಿತ್ಕೊಂಡ್ನಾ? ಇಲ್ಲ. ಮತ್ತೆ ಯಾಕೆ ಅವರು ಆತನನ್ನ ದ್ವೇಷಿಸಿದ್ರು? ಮೊದಲನೇ ಕಾರಣ, ಅವರ ತಂದೆ ತನ್ನ ಎಲ್ಲ ಮಕ್ಕಳಿಗಿಂತ ಯೋಸೇಫನನ್ನ ಹೆಚ್ಚಾಗಿ ಪ್ರೀತಿಸಿದ್ರು. ಆತನಿಗೆ ಒಂದು ನಿಲುವಂಗಿಯನ್ನ ಮಾಡಿಸ್ಕೊಟ್ಟಿದ್ರು. ಎರಡನೇದಾಗಿ, ಯೋಸೇಫನಿಗೆ ಬಂದಂತ ದರ್ಶನಗಳಿಗಾಗಿ ಆತನ ಅಣ್ಣಂದಿರು ಆತನನ್ನ ಹಗೆ ಮಾಡಿದ್ರು. ಇದರಲ್ಲಿ ಯೋಸೇಫನ ತಪ್ಪು ಏನಿದೆ? ಆತನ ಅಣ್ಣಂದಿರು ನಾವು ಅವನಿಗಿಂತ ದೊಡ್ಡವರು, ನಾವೇ ಹೆಚ್ಚಿನವರು, ಅವನು ನಮಗಿಂತ ಕಡಿಮೆ, ಆದರೂ ನಮ್ಮ ತಂದೆ ಅವನನ್ನೇ ಹೆಚ್ಚಾಗಿ ಪ್ರೀತಿಸ್ತಾರೆ, ಇವನನ್ನ ಹೀಗೆ ಬಿಟ್ರೆ ನಮ್ಮ ಮೇಲೆ ಅಧಿಕಾರ ಮಾಡ್ತಾನೆ ಅಂತ ಅವರು ತಮ್ಮ ಮನಸ್ಸಿನಲ್ಲಿ ಅನಾವಶ್ಯಕವಾದ ಆಲೋಚನೆಗಳನ್ನು ಮಾಡಿಕೊಂಡು ಅಸೂಯೆಯಿಂದ ಯೋಸೇಫನನ್ನ ಹಗೆ ಮಾಡಿ ದ್ವೇಷಿಸಿದ್ರು. ಆ ದ್ವೇಷ ದಿನೇ ದಿನೇ ಹೆಚ್ಚಾಗುತ್ತಾ ಬಂತು. ಆದರೆ ಯೋಸೇಫನು ಸಹ ಅವರ ಅಣ್ಣಂದಿರ ಹಾಗೆ ಕುರಿಗಳನ್ನ ಮೇಯಿಸೋದಕ್ಕೆ ಹೋಗ್ತಾ ಇದ್ನು. ಬೇರೆ ಯಾವುದೇ ವಿಷಯದಲ್ಲಿಯೂ ಆತನ ಅಣ್ಣಂದಿರಿಗೂ ಆತನಿಗೂ ಯಾವುದೇ ವ್ಯತ್ಯಾಸ ಇರಲಿಲ್ಲ. ಆತನ ಅಣ್ಣಂದಿರಿಗೆ ಇರುವ ಸ್ಥಾನವಾಗಲಿ, ಅವರ ಮೇಲೆ ತಂದೆಗೆ ಇರುವ ಪ್ರೀತಿಯಾಗಲಿ ಏನೂ ಕಡಿಮೆ ಆಗಲಿಲ್ಲ. ಅವರು ಅನಾವಶ್ಯಕವಾದ ಆಲೋಚನೆಗಳನ್ನು ಮಾಡಿಕೊಂಡು ಅಸೂಯೆಯಿಂದ ಯೋಸೇಫನ ಮೇಲೆ ದ್ವೇಷವನ್ನು ಬೆಳೆಸ್ಕೊಂಡ್ರು. ನಮ್ಮ ಜೀವಿತದಲ್ಲಿಯೂ ಸಹ ಯಾರಾದರೂ ದೊಡ್ಡ ಸ್ಥಾನದಲ್ಲಿ ಇರುವವರು ನಮ್ಮನ್ನ ಬೇರೆಯವರಿಗಿಂತ ಹೆಚ್ಚಾಗಿ ಪ್ರೀತಿಸಿದರೆ, ಅವರಿಗಿಂತ ಸ್ವಲ್ಪ ಹೆಚ್ಚಾದ ಸ್ಥಾನವನ್ನು ಕೊಟ್ಟರೆ, ನಮ್ಮ ಸುತ್ತಲೂ ಇರುವವರಿಗೆ ನಮ್ಮ ಮೇಲೆ ದ್ವೇಷ ಶುರುವಾಗಿ ಕಾರಣ ಇಲ್ಲದೆ ನಮ್ಮನ್ನ ಹಗೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ರೀತಿಯ ಸಮಯದಲ್ಲಿ ನಾವು ಅಂಥವರ ವಿಷಯದಲ್ಲಿ ದುಃಖ ಪಡಬಾರ್ದು. ನಾನು ಅವರಿಗೆ ಏನೂ ಕೇಡು ಮಾಡಲಿಲ್ಲ, ಆದರೂ ಯಾಕೆ ಅವ್ರು ನನ್ನನ್ನು ಹಗೆ ಮಾಡ್ತಾರೆ ಅಂತ ದುಃಖ ಪಡಬೇಡ. ಅದು ನಿನ್ನ ತಪ್ಪಲ್ಲ, ಅವರ ತಪ್ಪಾದ ಆಲೋಚನೆಗಳು, ಅವರ ಮನೋಭಾವ ಸರಿ ಇಲ್ಲ. ನಾನೇ ಎಲ್ಲರಿಗಿಂತ ಹೆಚ್ಚಾದ ಸ್ಥಾನದಲ್ಲಿ ಇರಬೇಕು ಅನ್ನುವ ಕೆಟ್ಟ ಬುದ್ಧಿ. ಈ ಕಾರಣಕ್ಕಾಗಿಯೇ ಪ್ರಭುವಾದ ಯೇಸು ಕ್ರಿಸ್ತನು ನಿಮ್ಮಲ್ಲಿ ಹೆಚ್ಚಿನವನಾಗಬೇಕು ಅಂದುಕೊಳ್ಳುವವನು ಚಿಕ್ಕವನಾಗಲಿ, ಒಬ್ಬರಿಗೊಬ್ಬರು ಸೇವೆ ಮಾಡಿರಿ ಎಂದು ಹೇಳಿ ಆತನು ನಮ್ಮನ್ನು ಪ್ರೀತಿಸಿ ಸೇವೆ ಮಾಡಿ ತೋರಿಸಿದರು. ನಾನು ನಿಮ್ಮನ್ನು ಪ್ರೀತಿಸಿದ ರೀತಿಯಲ್ಲಿ ನೀವು ನಿಮ್ಮ ಸಹೋದರರನ್ನು ಪ್ರೀತಿಸಿರಿ ಅಂತ ಹೇಳಿದರು. ಆದರೆ ನಾವು ಎಲ್ಲರ ಮುಂದೆ ನಟನೆ ಮಾಡುತ್ತಾ ಬಾಯಿ ಮಾತಿನಲ್ಲಿ ಪ್ರೀತಿ ಇರುವ ಹಾಗೆ ತೋರಿಸುತ್ತಿದ್ದೀವಿ, ಮನಸ್ಸಿನಲ್ಲಿ ಹಾಗೆ ಮಾಡ್ತಿದ್ದೀವಿ. ಯೋಸೇಫನು ತನ್ನ ಅಣ್ಣಂದಿರು ಏನಾದರೂ ತಪ್ಪು ಮಾಡಿದರೆ ತನ್ನ ತಂದೆಗೆ ತಿಳಿಸುತ್ತಿದ್ದನು. ಇದೇ ರೀತಿಯಾಗಿ ಅವರ ಕೆಟ್ಟ ಕ್ರಿಯೆಗಳು ಬೆಳಕಿಗೆ ಬಂದಿದ್ದರಿಂದ ಅವರು ನಿನ್ನನ್ನು ಹಾಗೆ ಮಾಡ್ತಾ ಇದ್ದಾರೆ, ದ್ವೇಷಿಸ್ತಾ ಇದ್ದಾರೆ. ನೀನು ಅವರ ಜೊತೆ ಸೇರಿ ತಪ್ಪು ಮಾಡದೇ ಇರೋದ್ರಿಂದ, ಅವ್ರು ಮಾಡೋ ತಪ್ಪಿಗೆ ಸಪೋರ್ಟ್ ಮಾಡದೇ ಇರೋದ್ರಿಂದ ಅವರ ಗುಂಪಿನಿಂದ ನೀನು ಸಪ್ರೇಟ್ ಆಗಿ ಇರಬೇಕಾಗಿ ಬಂತು. ಬೇಸರಗೊಳ್ಬೇಡ, ಎಲ್ಲವನ್ನೂ ನೋಡುತ್ತಿರುವಂಥ ದೇವರು ನಿನ್ನ ಕ್ರಿಯೆಗಳಿಗೆ ತಕ್ಕ ಪ್ರತಿಫಲವನ್ನು ನಿನಗೆ ಕೊಡುವರು.
ನಂತರದಲ್ಲಿ ನೋಡಿದರೆ ಅದೇ ಅಧ್ಯಾಯದ ಹದಿನೆಂಟರಿಂದ ಇಪ್ಪತ್ತರವರೆಗೂ ಇರುವಂತಹ ವಾಕ್ಯಗಳನ್ನು ಓದಿದರೆ ಆತನ ಅಣ್ಣಂದಿರ ದ್ವೇಷ ಎಷ್ಟರ ಮಟ್ಟಿಗೆ ಹೆಚ್ಚಾಯಿತು ಅಂತಂದ್ರೆ ಯೋಸೇಫನನ್ನು ಕೊಲ್ಲಬೇಕು ಅಂತ ಅವರು ತೀರ್ಮಾನಿಸಿದರು. ಆತನಿಗೆ ಬಂದಂಥ ದರ್ಶನಗಳು ನೆರವೇರಬಾರದು ಅಂತ ತಮ್ಮ ಸ್ವಂತ ತಮ್ಮನನ್ನು ಕೊಲ್ಲುವುದಕ್ಕೆ ಮುಂದಾದರು. ಇದೇ ಅಧ್ಯಾಯದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ವಾಕ್ಯವನ್ನು ನೋಡಿದರೆ ಯೋಸೇಫನ ಮೇಲಿದ್ದ ನಿಲುವಂಗಿಯನ್ನು ತೆಗೆದು ಆತನನ್ನು ನೀರಿಲ್ಲದ ಗುಂಡಿಯಲ್ಲಿ ಹಾಕಿದರು ಅಂತ ನೋಡ್ತೀವಿ. ನೀರಿಲ್ಲದ ಗುಂಡಿ ಅಂದರೆ ಏನು? ಮನುಷ್ಯನನ್ನು ಅದರಲ್ಲಿ ಹಾಕಿದರೆ ದೀರ್ಘಕಾಲ ಅವನು ಅಲ್ಲೇ ಇದ್ದರೆ ಬದುಕುತ್ತಾನ? ಆ ಮನುಷ್ಯನು ಬದುಕುತ್ತಾನ ಇಲ್ವಾ ಅನ್ನೋದು ಗುಂಡಿ ಅಥವಾ ಬಾವಿಯ ಆಳ, ಅದರ ತಳಮಟ್ಟದ ಸ್ಥಳ ಹೇಗೆ ಇರುತ್ತೆ ಅನ್ನೋದರ ಮೇಲೆ ಡಿಪೆಂಡ್ ಆಗತ್ತೆ. ಮನುಷ್ಯನನ್ನು ಅದರಲ್ಲಿ ಹಾಕಿದರೆ ಅವನಿಗೆ ಯಾವ ರೀತಿಯ ಗಾಯಗಳು ಆಗುತ್ತದೆ ಎಂಬುದು ಮತ್ತು ಅದರ ಆಳ ಹೆಚ್ಚಾಗಿದ್ದರೆ ಅವನಿಗೆ ಉಸಿರಾಡುವುದಕ್ಕೆ ಆಗದೆ ಹೋಗಬಹುದು. ತಾನಾಗಿ ಅವನು ಅದರಿಂದ ಮೇಲೆ ಬರೋದಕ್ಕೂ ಆಗೋದಿಲ್ಲ. ಇದೇ ರೀತಿಯಲ್ಲಿ ನಮ್ಮ ಜೀವಿತದಲ್ಲಿ ಗುಂಡಿ ಎಂದರೆ ಏನು? ನಾವು ಮಾನಸಿಕವಾಗಿ ಕುಗ್ಗಿ ಹೋಗುವಂತಹ ಸ್ಥಿತಿ. ನೀನು ನಿನ್ನ ಸಹೋದರರನ್ನು ಕುರಿತು ಮಾತನಾಡುವಂತಹ ಮಾತುಗಳು ಅವರನ್ನು ಆಳವಾದ ಗುಂಡಿಯಲ್ಲಿ ಹಾಕಿದ ರೀತಿಯಲ್ಲಿ ಅವರ ಮನಸ್ಸು ಮಾನಸಿಕವಾಗಿ ಕುಗ್ಗಿ ಹೋಗಿ ಗಾಯಪಟ್ಟು ಆ ನೋವಿನಿಂದ ಅವರು ಹೊರಗಡೆ ಬರುವುದಕ್ಕೆ ಆಗದೇ ಇರುವಂಥದ್ದು. ಅವರು ಈ ರೀತಿಯಾಗಿ ಕಷ್ಟಪಡುವುದಕ್ಕೆ ನೀನು ಕಾರಣವಾಗುತ್ತಿದ್ದೀಯಾ? ನೀನು ನಿನ್ನ ಮಾತುಗಳಿಂದ ಯಾರನ್ನಾದರೂ ನೋಯಿಸುತ್ತಿದ್ದೀಯಾ? ನಿನ್ನ ಮಾತುಗಳಿಂದ ಅವರು ಕುಗ್ಗಿ ಹೋಗುವಂತೆ ಮಾತಾಡುತ್ತಿದ್ದೀಯಾ? ನಿನ್ನ ಸಹೋದರ ಸಹೋದರಿಯರ ಕಣ್ಣಿನಿಂದ ಕಣ್ಣೀರು ಬರುವುದಕ್ಕೆ ನೀನು ಕಾರಣವಾಗುತ್ತಿದ್ದೀಯಾ? ಎಚ್ಚರಿಕೆ, ದೇವರು ಎಲ್ಲವನ್ನೂ ನೋಡುತ್ತಿದ್ದಾರೆ. ಒಂದು ದಿನ ನೀನು ಎಲ್ಲದಕ್ಕೂ ದೇವರಿಗೆ ಲೆಕ್ಕ ಕೊಡಬೇಕು. ನೀನು ಏನನ್ನು ಬಿತ್ತುತ್ತೀಯೋ ಅದನ್ನೇ ಕೊಯ್ಯುತ್ತೀಯಾ. ದೇವರ ವಾಗ್ದಾನ ಯಾರ ಮೇಲಾದರೂ ಇದ್ದರೆ ಅವರನ್ನು ಎಂತಹ ಗುಂಡಿಯಲ್ಲಿ ಹಾಕಿದರೂ ದೇವರು ಅವರನ್ನು ಮೇಲಕ್ಕೆ ಎತ್ತಿ ಅವರಿಗೆ ಮಾಡಿದಂಥ ವಾಗ್ದಾನವನ್ನು ನೆರವೇರಿಸುವರು. ಇನ್ನು ಮುಂದಕ್ಕೆ ನೋಡಿದರೆ ಇದೇ ಅಧ್ಯಾಯದ ಇಪ್ಪತ್ತೆಂಟನೆಯ ವಾಕ್ಯ. ಅಷ್ಟರಲ್ಲಿ ಮೀದ್ಯಾನ್ಯರಾದ ವರ್ತಕರು ಹಾದು ಹೋಗುತ್ತಿದ್ದರು. ಅವರು ಯೋಸೇಫನನ್ನು ಗುಂಡಿಯೊಳಗಿಂದ ಎತ್ತಿ ಆ ಇಸ್ಮಾಯೇಲ್ಯರಿಗೆ ಇಪ್ಪತ್ತು ರೂಪಾಯಿಗಳಿಗೆ ಮಾರಿಬಿಟ್ಟರು. ಇವರು ಅವನನ್ನು ಐಗುಪ್ತ ದೇಶಕ್ಕೆ ತೆಗೆದುಕೊಂಡು ಹೋದರು. ಯೋಸೇಫನನ್ನು ಮೀದ್ಯಾನ್ಯರಿಗೆ ಮಾರಿದರು ಅಂತ ಈ ವಾಕ್ಯದಲ್ಲಿ ನಾವು ನೋಡಿದ್ವಿ. ಯಾವುದಕ್ಕಾಗಿ ಮಾರಿದರು? ಯೋಸೇಫನನ್ನು ಕೊಂದು ಆತನ ದರ್ಶನಗಳು ನೆರವೇರಬಾರದು ಅಂತ ಅಂದ್ಕೊಂಡ್ರು. ಆದ್ರೆ ಕೊಲ್ಲುವುದು ಪಾಪ. ಅವನನ್ನು ಅನ್ಯ ದೇಶದವರಿಗೆ ಮಾರಿಬಿಟ್ಟರೆ ಆತನ ದರ್ಶನಗಳು ನೆರವೇರುವುದಿಲ್ಲ ಅಂತ ಅಂದ್ಕೊಂಡು ದೇವರ ಚಿತ್ತಕ್ಕೆ ವಿರುದ್ಧವಾಗಿ ನಿಂತು ಯೋಸೇಫನನ್ನು ಅನ್ಯ ಜನರಿಗೆ ಮಾರಿದರು. ಒಡ ಹುಟ್ಟಿದವನನ್ನು ಕೊಲ್ಲದೆ ಮಾರಿಬಿಟ್ಟರೆ ಅದು ಪಾಪ ಅಲ್ಲ ಅಂತ ಅಂದ್ಕೊಂಡ್ರು. ಚಿಕ್ಕ ಪಾಪವಾದರೂ ದೊಡ್ಡ ಪಾಪವಾದರೂ ದೇವರ ದೃಷ್ಟಿಯಲ್ಲಿ ಅದು ಪಾಪವೇ.
ಯೋಸೇಫನನ್ನು ತನ್ನ ಅಣ್ಣಂದಿರು ಮಾರಿದ ರೀತಿಯಲ್ಲಿ ನೀವು ಸಹ ನಿಮ್ಮ ಸಹೋದರರನ್ನು ಮಾರಿಬಿಡುತ್ತಿದ್ದೀರಾ? ಅಂದರೆ ಯೋಸೇಫನು ಆತನ ಅಣ್ಣಂದಿರು ಹೇಗೆ ಒಂದೇ ತಂದೆಯ ಮಕ್ಕಳು, ಅದೇ ರೀತಿಯಾಗಿ ದೇವರನ್ನು ನಂಬಿಕೊಂಡಿರುವ ನಾವು ಸಹ ಎಲ್ಲರೂ ದೇವರಿಗೆ ಮಕ್ಕಳೇ. ನಿನ್ನ ಜೊತೆ ಸಹೋದರ ಸಹೋದರಿಯರನ್ನು ಹಗೆ ಮಾಡಿ ಮನಸ್ಸಿನಲ್ಲಿ ಅವರ ಮೇಲೆ ದ್ವೇಷ ಇಟ್ಟುಕೊಂಡು ಅವರ ಜೊತೆ ಚೆನ್ನಾಗಿ ಇರುವ ಹಾಗೆ ನಟಿಸುತ್ತಿದ್ದೀರಾ? ಯಾವ ರೀತಿಯಲ್ಲಿ ಅವರಿಗೆ ಕೇಡು ಮಾಡಬೇಕು ಅಂತ ಸಮಯ ನೋಡುತ್ತಿದ್ದೀರಾ? ಅವರ ಜೀವಿತದಲ್ಲಿ ದೇವರ ವಾಗ್ದಾನ ನೆರವೇರದೇ ಇರುವುದಕ್ಕಾಗಿ ನೀವು ಪ್ರಯತ್ನಿಸುತ್ತಿದ್ದೀರಾ? ಎಚ್ಚರಿಕೆ, ದೇವರು ಎಲ್ಲವನ್ನೂ ನೋಡುತ್ತಿದ್ದಾರೆ. ದೇವರಿಗೆ ವಿರುದ್ಧವಾಗಿ ನಿಂತು ನೀವು ಏನೂ ಮಾಡುವುದಕ್ಕೆ ಆಗೋದಿಲ್ಲ. ದೇವರ ಕೆಲಸವನ್ನು ನಿನ್ನಿಂದ ತಡೆಯುವುದಕ್ಕೆ ಆಗೋದಿಲ್ಲ. ಯೋಸೇಫನು ಇಲ್ಲಿ ಇದ್ದರೆ ತಮ್ಮ ಮೇಲೆ ಅಧಿಕಾರ ನಡೆಸುತ್ತಾನೆ ಅಂತ ಆತನನ್ನು ಅನ್ಯ ದೇಶದವರಿಗೆ ಮಾರಿದರು. ಆದರೆ ದೇವರು ಯೋಸೇಫನನ್ನು ಅಲ್ಲಿ ಅಧಿಕಾರಿಯಾಗಿ ಮಾಡಿ ಆತನ ಅಣ್ಣ ತಮ್ಮಂದಿರು ಆತನಿಗೆ ಅಡ್ಡ ಬೀಳುವ ಹಾಗೆ ಮಾಡಿದರು. ಇನ್ನು ಇದೇ ಅಧ್ಯಾಯದ ಮೂವತ್ತೊಂದು ಮೂವತ್ತೆರಡನೆಯ ವಾಕ್ಯಗಳು ನೋಡಿದರೆ, ಅವರ ತಂದೆಗೆ ರಕ್ತದಿಂದ ಕೂಡಿದ ನಿಲುವಂಗಿಯನ್ನು ಕಳುಹಿಸಿ ಸುಳ್ಳಾದ ಸುದ್ದಿಯನ್ನು ಹೇಳಿಸಿ ಯೋಸೇಫನು ಸತ್ತು ಹೋದನು ಎಂದು ನಂಬಿಸಿದರು. ಇವರ ಅಸೂಯೆಯ ನಿಮಿತ್ತ ತಂದೆ ಮಗನನ್ನು ದೂರ ಮಾಡಿದರು. ಇದೇ ರೀತಿಯಾಗಿ ನಮ್ಮ ಜೀವಿತಗಳಲ್ಲಿಯೂ ಸಹ ಕೆಲಸ ಮಾಡುವ ಸ್ಥಳದಲ್ಲಿ, ಗಂಡ ಹೆಂಡತಿ ಮಧ್ಯೆ, ಸ್ನೇಹಿತರ ಮಧ್ಯೆ, ಕುಟುಂಬದವರ ಮಧ್ಯೆ, ಚರ್ಚ್ನಲ್ಲಿ ಪಾಸ್ಟರ್ ಮತ್ತು ವಿಶ್ವಾಸಿಗಳ ಮಧ್ಯೆ ಸುಳ್ಳನ್ನು ಹೇಳಿ ಅವರ ಮಧ್ಯೆ ಇರುವಂತಹ ಒಳ್ಳೆಯ ಸಂಬಂಧವನ್ನು ಮುರಿಯುತ್ತಿದ್ದೀರಾ? ಅವರನ್ನು ದೂರ ಮಾಡುತ್ತಿದ್ದೀರಾ? ಎಚ್ಚರಿಕೆ, ದೇವರು ಎಲ್ಲವನ್ನೂ ನೋಡುತ್ತಿದ್ದಾರೆ. ನೀವು ಏನನ್ನು ಬಿತ್ತುತ್ತೀರೋ ಅದನ್ನೇ ಕೊಯ್ಯುವಿರಿ. ಆದರೂ ದೇವರು ಏಕೆ ಈಗ ನಿನಗೆ ಪನಿಷ್ಮೆಂಟ್ ಕೊಡ್ತಾ ಇಲ್ಲ ಅಂತಂದ್ರೆ, ನೀನು ನಿನ್ನ ಕೆಟ್ಟ ಬುದ್ಧಿಯನ್ನು ಸರಿಪಡಿಸಿಕೊಳ್ಳುವುದಕ್ಕಾಗಿ ನಿನಗೆ ಸಮಯವನ್ನು ಕೊಡ್ತಾ ಇದ್ದಾರೆ. ನಿನಗೆ ಪನಿಷ್ಮೆಂಟ್ ಕೊಡುವುದು ದೇವರಿಗೆ ಇಷ್ಟ ಇಲ್ಲ. ಹೇಬೆಲನನ್ನು ಕೊಂದು ಕಹೀನನು ಹೇಗೆ ತನ್ನ ತಂದೆ ತಾಯಿಗಳಿಗೆ ದೂರವಾದನೋ ಆ ರೀತಿಯಾಗಿ ದೇವರು ನಿನ್ನನ್ನು ನಿನ್ನ ಸಹೋದರರನ್ನು ಕಳೆದುಕೊಳ್ಳುವುದಕ್ಕೆ ಇಷ್ಟಪಡೋದಿಲ್ಲ. ನೀನು ನಿನ್ನ ತಪ್ಪುಗಳನ್ನು ಸರಿಪಡಿಸಿಕೊಳ್ಳಬೇಕು ಅಂತ ದೇವರು ಇಷ್ಟಪಡ್ತಾರೆ. ದೇವರು ನಿನಗೆ ಕೊಟ್ಟಿರುವಂತಹ ಸಮಯದಲ್ಲಿ ನಿನ್ನನ್ನು ನೀನು ಸರಿಪಡಿಸಿಕೊ, ಇಲ್ಲದಿದ್ದರೆ ಪನಿಷ್ಮೆಂಟಿಂದ ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಇನ್ನು ಆದಿಕಾಂಡ ಮೂವತ್ತೊಂಬತ್ತನೇ ಅಧ್ಯಾಯದ ಒಂದನೇ ವಾಕ್ಯವನ್ನು ನೋಡಿದರೆ, ಯೋಸೇಫನನ್ನು ಐಗುಪ್ತ್ಯ ದೇಶದ ಪೋಟೀಫರನಿಗೆ ಮಾರಿದರು ಎಂಬುದಾಗಿ ನೋಡುತ್ತೇವೆ. ಪೋಟೀಫರನು ಯೋಸೇಫನನ್ನು ದಾಸನನ್ನಾಗಿ ಕೆಲಸ ಮಾಡಿಸುವುದಕ್ಕೆ ಕೊಂಡುಕೊಂಡನು. ಆದರೆ ದೇವರು ಯೋಸೇಫನ ಜೊತೆಯಲ್ಲಿ ಇದ್ದ ಕಾರಣ ಅವನ ಆಸ್ತಿಯೆಲ್ಲ ಅಭಿವೃದ್ಧಿಯಾಯಿತೆಂದು ಪೋಟೀಫರನು ನೋಡಿ ಯೋಸೇಫನನ್ನು ತನ್ನ ಮನೆಯ ಮೇಲೆಲ್ಲ ಅಧಿಕಾರಿಯಾಗಿ ಇಟ್ಟನು.
ಯೋಸೇಫನ ಕಷ್ಟದ ಸಮಯದಲ್ಲಿಯೂ ಆತನು ಐಗುಪ್ತ ದೇಶದಲ್ಲಿ ದಾಸನಾಗಿ ಇರುವಾಗಲೂ ಅಲ್ಲಿಯೂ ಸಹ ದೇವರು ಯೋಸೇಫನ ಜೊತೆಯಲ್ಲಿ ಇದ್ದು ಆತನು ಕೈ ಹಾಕಿದ ಕೆಲಸವನ್ನು ದೇವರು ಆಶೀರ್ವದಿಸಿದರು. ದೇವರು ಆತನನ್ನು ಕೈಬಿಡಲಿಲ್ಲ. ಇದೇ ರೀತಿಯಾಗಿ ನಾವು ಸಹ ಅಂದುಕೊಳ್ಳುತ್ತೀವಿ, ಇಷ್ಟೆಲ್ಲ ನಾವು ಕಷ್ಟಪಡುತ್ತಿದ್ದರೂ ದೇವರು ಯಾಕೆ ನಮಗೆ ಸಹಾಯ ಮಾಡುತ್ತಿಲ್ಲ? ನಿಜವಾಗಿಯೂ ದೇವರು ನಮ್ಮನ್ನು ನೋಡುತ್ತಿದ್ದಾರಾ? ನಮ್ಮ ಜೊತೆಯಲ್ಲಿ ಇದ್ದಾರಾ? ದೇವರು ನಮ್ಮ ಜೊತೆಯಲ್ಲಿ ಇದ್ದರೆ ಮತ್ತೆ ಯಾಕೆ ನಮಗೆ ಈ ಕಷ್ಟಗಳು ಅಂತ ಅಂದ್ಕೊಳ್ತೀವಿ. ಯೋಸೇಫನ ಜೊತೆಯಲ್ಲಿ ಇದ್ದಂಥ ದೇವರು ನಾವು ಯಾವ ರೀತಿಯ ಕಷ್ಟಗಳಲ್ಲಿ ಇದ್ದರೂ ದೇವರು ನಮ್ಮ ಜೊತೆಯಲ್ಲಿಯೇ ಇರುತ್ತಾರೆ, ನಮಗೆ ಸಹಾಯ ಮಾಡುತ್ತಾರೆ. ಅದು ನಾವು ಅಂದುಕೊಂಡ ರೀತಿಯಲ್ಲಿ ಅಲ್ಲ, ಅದು ದೇವರ ವಾಗ್ದಾನ ನೆರವೇರತಕ್ಕ ರೀತಿಯಲ್ಲಿಯೂ ದೇವರ ಚಿತ್ತಾನುಸಾರವಾಗಿಯೂ ಇರುತ್ತದೆ. ಇನ್ನು ಇದೇ ಅಧ್ಯಾಯದ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ವಾಕ್ಯಗಳನ್ನು ನೋಡಿದರೆ, ಪೋಟೀಫರನ ಹೆಂಡತಿ ಯೋಸೇಫನಿಗೆ ತಪ್ಪು ಮಾಡುವುದಕ್ಕೆ ಪ್ರೇರೇಪಿಸಿದಾಗ ಆತನು ದೇವರಿಗೆ ಭಯಪಟ್ಟು ಅದನ್ನು ನಿರಾಕರಿಸಿದನು. ಆದ್ದರಿಂದ ಪೋಟೀಫರನ ಹೆಂಡತಿ ಯೋಸೇಫನ ಮೇಲೆ ನಿಂದೆಯನ್ನು ಹಾಕಿದಳು. ಮಾಡದೇ ಇರುವ ತಪ್ಪಿಗಾಗಿ ಅನ್ಯಾಯವಾಗಿ ಆತನನ್ನು ಸೆರೆಯಲ್ಲಿ ಹಾಕಿದರು. ಆದರೆ ಆತನನ್ನು ನೋಡುತ್ತಿರುವಂತಹ ದೇವರು ಅಲ್ಲಿಯೂ ಸಹ ಯೋಸೇಫನಿಗೆ ಸಹಾಯ ಮಾಡಿ ಸೆರೆಮನೆಯ ಅಧಿಕಾರಿಗೆ ಆತನ ಮೇಲೆ ದಯೆ ಉಂಟಾಗುವಂತೆ ಮಾಡಿ ಯೋಸೇಫನನ್ನು ಅಲ್ಲಿಯೂ ಸಹ ಅಧಿಕಾರಿಯನ್ನಾಗಿ ಇರಿಸಿದರು. ನೋಡಿರಿ, ದೇವರು ಯೋಸೇಫನಿಗೆ ನೀನು ದೊಡ್ಡ ಅಧಿಕಾರಿ ಆಗುತ್ತೀಯಾ ಎಂಬುದಾಗಿ ಮೊದಲೇ ವಾಗ್ದಾನ ಮಾಡಿದರು. ಅದಕ್ಕೆ ಮುಂಚಿತವಾಗಿಯೇ ಪೋಟೀಫರನ ಮನೆಯಲ್ಲಿಯೂ ಸೆರೆಮನೆಯಲ್ಲಿಯೂ ಅಧಿಕಾರಿಯನ್ನಾಗಿ ಇರಿಸಿದರು. ನಾವು ಇಂಜಿನಿಯರಿಂಗ್ ಓದಿದರೆ ಡಾಕ್ಟರ್ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ, ಡಾಕ್ಟರ್ಗೆ ಓದಿದರೆ ಇಂಜಿನಿಯರಿಂಗ್ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ನಾವು ಯಾವ ವಿದ್ಯಾಭ್ಯಾಸವನ್ನು ಮಾಡುತ್ತೀವೋ ಅದಕ್ಕೆ ಸಂಬಂಧಿಸಿದ ಕೆಲಸಕ್ಕೆ ನಾವು ಹೋಗುತ್ತೇವೆ. ಇದೇ ರೀತಿಯಲ್ಲಿ ನಾವು ಏನಾಗಬೇಕೋ ಅದಕ್ಕೆ ಸಂಬಂಧಿಸಿದ ಕಷ್ಟಗಳು, ಶೋಧನೆಗಳು ನಮ್ಮ ಮುಂದೆ ಬರುತ್ತದೆ. ಇದೇ ಅಧ್ಯಾಯದ ಆರು ಮತ್ತು ಇಪ್ಪತ್ತ ಮೂರನೆಯ ವಾಕ್ಯಗಳು ನೋಡಿದರೆ, ಪೋಟೀಫರನಾಗಲಿ ಸೆರೆಮನೆಯ ಯಜಮಾನನಾಗಲಿ ಯೋಸೇಫನ ಕೈಗೆ ಎಲ್ಲವನ್ನು ಒಪ್ಪಿಸಿಕೊಟ್ಟು ತಾವು ಊಟ ಮಾಡುವಂತಹ ವಿಷಯದಲ್ಲಿ ಮಾತ್ರ ಚಿಂತಿಸುತ್ತಿದ್ದರು ಅಂತ ನೋಡ್ತೀವಿ. ಎಲ್ಲವನ್ನು ಯೋಸೇಫನ ಕೈಗೆ ಒಪ್ಪಿಸಿಕೊಟ್ಟು ಅವರು ಸಮಾಧಾನದಿಂದ ಇದ್ದರು ಅಂತ ಇಲ್ಲಿ ನೋಡಬಹುದು. ಈ ಎರಡೂ ಕಡೆಗಳಲ್ಲಿಯೂ ದೇವರು ಯೋಸೇಫನ ಜೊತೆಯಲ್ಲಿ ಇದ್ದು ಆತನು ಕೈ ಹಾಕಿದ ಎಲ್ಲ ಕೆಲಸವನ್ನು ನೆರವೇರಿಸಿದರು ಅಂತ ನೋಡಬಹುದು. ಮತ್ತು ಯೋಸೇಫನು ಎಷ್ಟು ನಂಬಿಗಸ್ತನಾಗಿದ್ದನು ಎಂಬುದಾಗಿ ಈ ವಾಕ್ಯಗಳಲ್ಲಿ ನಾವು ನೋಡಬಹುದು. ಯೋಸೇಫನು ಐಗುಪ್ತ್ಯ ದೇಶಕ್ಕೆ ಅಧಿಕಾರಿಯಾಗುವುದಕ್ಕೆ ಮುಂಚಿತವಾಗಿ ಪೋಟೀಫರನ ಮನೆಯಲ್ಲಿಯೂ ಸೆರೆಮನೆಯಲ್ಲಿಯೂ ಆತನನ್ನು ಅಧಿಕಾರಿಯಾಗಿ ಇರಿಸಿ ದೇವರು ಯೋಸೇಫನನ್ನು ಪರೀಕ್ಷಿಸಿದರು.
ಇದೇ ರೀತಿಯಲ್ಲಿ ನಮ್ಮನ್ನು ಸಹ ದೇವರು ಪರೀಕ್ಷಿಸಿ ತಿಳಿದುಕೊಂಡು ನಂತರದಲ್ಲಿ ಉನ್ನತ ಸ್ಥಿತಿಗೆ ತರುವರು. ದೇವರು ನಿನ್ನನ್ನು ಯಾವುದಾದರೂ ಒಂದು ಸ್ಥಳದಲ್ಲಿ ಅಥವಾ ಕೆಲಸದಲ್ಲಿ ಇರಿಸಿದರೆ ಅಲ್ಲಿ ನೀನು ನಂಬಿಗಸ್ತನಾಗಿ ಇರು. ಬೈಬಲ್ನಲ್ಲಿ ಹೇಳಿರುವ ಹಾಗೆ ಯಜಮಾನನು ನೋಡುವಾಗ ಮಾತ್ರ ಅಲ್ಲ, ದೇವರಿಗೆ ಭಯಪಟ್ಟು ಕೆಲಸವನ್ನು ಮಾಡು. ನಿನ್ನನ್ನು ದೇವರು ಎಲ್ಲಿ ಹೇಗೆ ಇರಿಸಿದರೋ ಅದರ ಹಿಂದೆ ದೇವರಿಗೆ ಒಂದು ದೊಡ್ಡ ಉದ್ದೇಶ ಇರುತ್ತದೆ. ಅದರ ಮುಖಾಂತರವಾಗಿ ದೇವರು ನಿನ್ನನ್ನು ಪರೀಕ್ಷಿಸುತ್ತಿದ್ದಾರೆ. ಇಲ್ಲದಿದ್ದರೆ ನಿನಗೆ ಅವಶ್ಯಕತೆ ಇರುವುದನ್ನು ಕಲಿಸಿಕೊಡುತ್ತಿದ್ದಾರೆ. ಇನ್ನು ಫಾರೋಹನಿಗೆ ದರ್ಶನಗಳು ಬಂದು ಯಾರೂ ಕೂಡ ಅದರ ಅರ್ಥವನ್ನು ತಿಳಿಸಲಾರದೆ ಹೋದರು. ಆದರೆ ದೇವರು ಯೋಸೇಫನಿಗೆ ಸಹಾಯ ಮಾಡಿ ಆ ದರ್ಶನಗಳ ಅರ್ಥವನ್ನು ತಿಳಿಸಿಕೊಟ್ಟರು. ತಕ್ಷಣವೇ ರಾಜನು ಯೋಸೇಫನನ್ನು ಅಧಿಕಾರಿಯಾಗಿ ಮಾಡಿದನು. ಬರೀ ದರ್ಶನಕ್ಕೆ ಅರ್ಥ ತಿಳಿಸಿಕೊಟ್ಟರೆ ಎಂಥವರು ಸಹ ಅವರನ್ನು ಒಂದು ಚಿಕ್ಕ ಅಧಿಕಾರದಲ್ಲಿ ಇಡುವುದಕ್ಕೆ ಅಷ್ಟು ಬೇಗ ನಂಬೋದಿಲ್ಲ. ಆದರೆ ಫಾರೋಹನು ಯೋಸೇಫನನ್ನು ಅಧಿಕಾರಿಯನ್ನಾಗಿಯೂ ತನ್ನ ನಂತರ ರಾಜನ ಸ್ಥಾನದಲ್ಲಿಯೂ ಇರಿಸಿದನು. ನೋಡಿರಿ, ಸಿಂಹಾಸನದ ಹೊರತು ಯೋಸೇಫನು ರಾಜನ ರೀತಿಯಲ್ಲಿ ಐಗುಪ್ತ್ಯ ದೇಶದ ಮೇಲೆಲ್ಲ ಅಧಿಕಾರಿಯಾದನು. ಸಾಧಾರಣವಾಗಿ ರಾಜನು ಯಾರನ್ನಾದರೂ ಒಂದು ಅಧಿಕಾರದಲ್ಲಿ ಇರಿಸಬೇಕಾದರೆ ಅವರಿಗೆ ಮೊದಲು ಟ್ರೈನಿಂಗ್ ಕೊಟ್ಟು ಅವರ ಜ್ಞಾನವನ್ನು ಪರೀಕ್ಷಿಸಿ ನಂತರದಲ್ಲಿ ಅಧಿಕಾರದಲ್ಲಿ ಇರಿಸುವನು. ದಾನಿಯೇಲ್, ಶದ್ರೆಕ್, ಮೇಷಕ್, ಅಬೇದ್ನೆಗೋ ಎಂಬುವವರನ್ನು ಅಧಿಕಾರದಲ್ಲಿ ಇರಿಸುವುದಕ್ಕೆ ಮುಂಚಿತವಾಗಿ ಮೂರು ವರ್ಷಗಳ ಕಾಲ ಅವರಿಗೆ ಟ್ರೈನಿಂಗ್ ಕೊಟ್ಟು ಅವರ ಜ್ಞಾನವನ್ನು ಪರೀಕ್ಷಿಸಿದ ನಂತರದಲ್ಲಿ ಅವರಿಗೆ ಅಧಿಕಾರವನ್ನು ಕೊಟ್ಟರು. ಆದರೆ ಇಲ್ಲಿ ಒಬ್ಬ ಸೆರೆಮನೆಯಲ್ಲಿದ್ದಂಥ ಕೈದಿಗೆ ಯಾರಾದರೂ ಒಂದು ದರ್ಶನದ ಅರ್ಥವನ್ನು ತಿಳಿಸಿದ ತಕ್ಷಣ ಯಾವ ರಾಜನಾದರೂ ಈ ರೀತಿಯ ಒಂದು ಅಧಿಕಾರವನ್ನು ಕೊಡುವನ? ಯೋಸೇಫನನ್ನು ದಾಸನನ್ನಾಗಿ ಐಗುಪ್ತ್ಯ ದೇಶಕ್ಕೆ ಮಾರಿದರೆ ಸೆರೆಯಲ್ಲಿ ಇದ್ದವನು ಒಂದು ನಿಮಿಷದಲ್ಲಿ ಅಷ್ಟು ಉನ್ನತ ಸ್ಥಾನಕ್ಕೆ ಬರುವುದಕ್ಕೆ ಹೇಗೆ ಸಾಧ್ಯ? ಇದೆಲ್ಲ ದೇವರ ಕೆಲಸ. ಹದಿಮೂರು ವರ್ಷಗಳ ಪ್ರಾಸೆಸ್ ಒಂದು ನಿಮಿಷದಲ್ಲಿ ಯೋಸೇಫನ ವಾಗ್ದಾನವನ್ನು ನೆರವೇರಿಸಿತು. ಇದೆಲ್ಲ ದೇವರಿಂದಲೇ ಆಯಿತು. ಅಲ್ಲಿಯವರೆಗೂ ಎಷ್ಟೋ ಕಷ್ಟಗಳನ್ನು ಅನುಭವಿಸಿದಂಥ ಯೋಸೇಫನು ಈಗ ಉನ್ನತ ಅಧಿಕಾರದಲ್ಲಿ ಇರುವನು. ಆತನ ಅಣ್ಣಂದಿರು ಆತನ ಕೇಡಿಗಾಗಿ ಮಾಡಿದ್ದನ್ನು ದೇವರು ಆತನ ಮೇಲಿಗಾಗಿ ಮಾರ್ಪಡಿಸಿದರು. ಅಷ್ಟು ಮಾತ್ರವಲ್ಲ, ಆತನು ಸೆರೆಗೆ ಬಂದದ್ದು ಪೋಟೀಫರನ ಹೆಂಡತಿಯ ಜೊತೆಯಲ್ಲಿ ತಪ್ಪಾಗಿ ನಡೆದುಕೊಂಡನು ಎಂಬುವ ಕಾರಣಕ್ಕಾಗಿ. ಈ ರೀತಿಯ ನಿಂದೆ ಯಾರ ಮೇಲಾದರೂ ಇದ್ದರೆ ಯಾರಾದರೂ ಆತನಿಗೆ ಹೆಣ್ಣನ್ನು ಕೊಟ್ಟು ಮದುವೆ ಮಾಡುವರಾ? ಆದರೆ ಇಲ್ಲಿ ರಾಜನು ಯೋಸೇಫನಿಗೆ ಒಂದು ಒಳ್ಳೆಯ ಹುಡುಗಿಯನ್ನು ಮದುವೆ ಮಾಡಿಸಿದನು. ಒಂದೇ ಸಾರಿ ಯೋಸೇಫನಿಗೆ ರಾಜನ ಮುದ್ರಿಕೆಯ ಉಂಗುರ, ಕೊರಳಿಗೆ ಚಿನ್ನದ ಹಾರ, ಒಳ್ಳೆಯ ಬಟ್ಟೆಗಳನ್ನು ಹಾಕಿಸಿ ರಾಜನ ಇನ್ನೊಂದು ರಥದಲ್ಲಿ ಆತನನ್ನು ಕುಳ್ಳಿರಿಸಿದನು. ಈ ರೀತಿಯಾಗಿ ಆತನು ಪಟ್ಟ ಅವಮಾನಗಳಿಗೆ ಎಷ್ಟೋ ಹೆಚ್ಚಾಗಿ ಎಲ್ಲ ವಿಷಯಗಳಲ್ಲಿಯೂ ಯೋಸೇಫನನ್ನು ದೇವರು ಘನಪಡಿಸಿದರು.
ಇದೇ ರೀತಿಯಾಗಿ ದೇವರ ವಾಗ್ದಾನಕ್ಕಾಗಿ ನೀನು ಕಾದುಕೊಂಡಿದ್ದರೆ, ದೇವರು ನಿನ್ನನ್ನು ಆಶೀರ್ವದಿಸಿದರೆ, ನೀನು ಈಗ ಎಂತಹ ಹೀನವಾದ ಸ್ಥಿತಿಯಲ್ಲಿ ಇದ್ದರೂ ದೇವರಿಗೆ ಒಂದು ಸೆಕೆಂಡ್ನಲ್ಲಿ ನಿನ್ನ ಎಲ್ಲ ಸ್ಥಿತಿಯನ್ನು ಮಾರ್ಪಡಿಸುವುದಕ್ಕೆ ಸಾಧ್ಯ. ನೋಡಿರಿ, ಹದಿಮೂರು ವರ್ಷಗಳ ಕಾಲ ಯೋಸೇಫನ ಜೀವಿತವನ್ನು ನೋಡಿದರೆ ಆತನಿಗೆ ಬಂದಂತಹ ದರ್ಶನಗಳಿಗೂ ಆತನು ಅನುಭವಿಸುತ್ತಿರುವಂತಹ ಕಷ್ಟಗಳಿಗೂ ಯಾವುದೇ ಸಂಬಂಧ ಇರಲಿಲ್ಲ. ಆತನು ಸೆರೆಮನೆಯಲ್ಲಿದ್ದಾಗ ನನ್ನ ಜೀವಿತ ಇನ್ನು ಇಲ್ಲೇ ಮುಗಿದು ಹೋಗುತ್ತದೆ ಎಂಬುದಾಗಿ ಆತನು ಅಂದುಕೊಂಡಿರಬಹುದು. ಯಾವುದೇ ರೀತಿಯ ಆಶ್ವಾಸನೆ ಇಲ್ಲದೆ ಇರುವಂತಹ ಸಮಯದಲ್ಲಿ, ಪರಿಸ್ಥಿತಿಗಳೆಲ್ಲ ಆತನಿಗೆ ವಿರುದ್ಧವಾಗಿ ಇರುವಾಗ ದೇವರು ತಾನು ಮಾಡಿದ ವಾಗ್ದಾನವನ್ನು ತಕ್ಕ ಸಮಯದಲ್ಲಿ ಆತನ ಜೀವಿತದಲ್ಲಿ ನೆರವೇರಿಸಿದರು. ಇದೇ ರೀತಿಯಾಗಿ ನಾವು ಸಹ ದೇವರ ವಾಗ್ದಾನಕ್ಕಾಗಿ ಕಾದುಕೊಂಡಿದ್ದು ಯೋಸೇಫನ ಹಾಗೆ ಎಲ್ಲ ಸಮಯಗಳಲ್ಲಿಯೂ ನಂಬಿಗಸ್ತರಾಗಿ ಇದ್ದರೆ, ದೇವರು ನಮಗೆ ಇಡುವಂತಹ ಪರೀಕ್ಷೆಗಳನ್ನು ನಾವು ಜಯಿಸಿದರೆ, ದೇವರು ನಮಗೆ ಮಾಡಿರುವಂತಹ ವಾಗ್ದಾನವನ್ನು ನಮ್ಮ ಜೀವಿತದಲ್ಲಿ ನೆರವೇರಿಸುವರು. ರೈತನು ನೆಲವನ್ನು ಹೂಳುವಾಗ, ಅದರಲ್ಲಿ ಇರುವಂತಹ ಕಳೆಯನ್ನು ಕೀಳುವಾಗ, ನೆಲದ ಮೇಲೆ ಅನೇಕ ಸಾರಿ ನಡೆದು ಅದನ್ನು ತುಳಿಯುವಾಗ ನೆಲಕ್ಕೆ ನೋವಾಗುತ್ತದೆ. ರೈತನು ನೆಲವನ್ನು ಹೂಳುವುದಕ್ಕೆ ಶುರು ಮಾಡಿದಂದಿನಿಂದ ಬೆಳೆಯನ್ನು ಬೆಳೆದು ಅದನ್ನು ಮನೆಗೆ ತೆಗೆದುಕೊಂಡು ಹೋಗುವವರೆಗೂ ಕೆಲಸ ಮಾಡುವವರು ನೆಲದ ಮೇಲೆ ನಡೆದು ತುಳಿಯುತ್ತಲೇ ಇರುವರು. ಆಗ ಆ ನೆಲಕ್ಕೆ ತುಂಬಾ ನೋವಾಗುತ್ತದೆ. ಆದರೆ ಬೆಳೆಯನ್ನು ಬೆಳೆದ ಮೇಲೆ ಅದು ಅನೇಕ ಜನರಿಗೆ ಆಶೀರ್ವಾದವಾಗಿ ಇರುತ್ತದೆ. ಇದೇ ರೀತಿಯಲ್ಲಿ ದೇವರು ನಿನ್ನನ್ನು ಪರೀಕ್ಷಿಸುವಾಗ, ಅನೇಕ ಜನರು ನಿನ್ನನ್ನು ತುಳಿಯುವುದಕ್ಕೆ ನೋಡುವಾಗ, ನಿನ್ನನ್ನು ಗಾಯಪಡಿಸುವಾಗ ನಿನಗೆ ತುಂಬಾ ನೋವಾಗುತ್ತದೆ. ಆದರೆ ನಂತರದಲ್ಲಿ ಆ ನೆಲ ಯಾವ ರೀತಿಯಲ್ಲಿ ಅನೇಕ ಜನರಿಗೆ ಆಶೀರ್ವಾದವಾಗಿ ಇರುತ್ತದೋ ಅದೇ ರೀತಿಯಲ್ಲಿ ನೀನು ಸಹ ಅನೇಕ ಜನರಿಗೆ ಆಶೀರ್ವಾದವಾಗಿ ಇರುತ್ತೀಯ. ಯೋಸೇಫನನ್ನು ಆತನ ಅಣ್ಣಂದಿರು ಹಗೆ ಮಾಡಿ ದ್ವೇಷಿಸಿ ಆತನನ್ನು ಐಗುಪ್ತ ದೇಶಕ್ಕೆ ಮಾರಿದ್ದು ದೇವರ ಚಿತ್ತವಲ್ಲ. ಅದು ಆತನ ಅಣ್ಣಂದಿರ ಅಸೂಹೆ ಮತ್ತು ಅವರ ಕೆಟ್ಟ ಬುದ್ಧಿ. ಯೋಸೇಫನು ಅವರನ್ನು ಕ್ಷಮಿಸಿದನು. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸಬೇಕು ಅಂತ ದೇವರು ನಮಗೆ ಹೇಳಿದ್ದಾರೆ. ಒಂದು ವೇಳೆ ಯೋಸೇಫನ ಅಣ್ಣಂದಿರ ಹಾಗೆ ನೀನು ಇದ್ದರೆ ದೇವರು ನೀನು ಮಾಡುವಂತಹ ಎಲ್ಲ ಕೆಟ್ಟ ಕಾರ್ಯಗಳಿಗೂ ನಿನ್ನನ್ನು ಲೆಕ್ಕ ಕೇಳುತ್ತಾರೆ. ಈಗ ದೇವರು ಸುಮ್ಮನೆ ಇರಬಹುದು. ಒಂದು ದಿನ ನ್ಯಾಯಾಧೀಶನಾಗಿ ನಿನ್ನ ಕ್ರಿಯೆಗಳಿಗೆ ತಕ್ಕ ಶಿಕ್ಷೆಯನ್ನು ನಿನಗೆ ಕೊಡುತ್ತಾರೆ. ಎಚ್ಚರಿಕೆ. ಒಂದು ವೇಳೆ ನೀನು ಯೋಸೇಫನ ಹಾಗೆ ಕಷ್ಟಪಡುತ್ತಿದ್ದೀಯಾ, ನಿನ್ನನ್ನು ಘನಪಡಿಸುವ ಸಮಯ ಬರುತ್ತದೆ, ನಂಬಿಗಸ್ತನಾಗಿರು. ಇನ್ನೊಂದು ರೀತಿಯ ನೆಲ ಇದೆ, ಅದನ್ನು ಯಾರೂ ಹೂಳುವುದಿಲ್ಲ, ಅದರಲ್ಲಿ ಯಾರೂ ಕಳೆಯನ್ನು ಕೀಳುವುದಿಲ್ಲ, ಅದರ ಮೇಲೆ ಅನೇಕ ಬಾರಿ ನಡೆದು ಅದನ್ನು ತುಳಿಯುವುದಿಲ್ಲ, ಅದನ್ನು ಸಮ ಮಾಡುವುದಿಲ್ಲ. ಆ ನೆಲಕ್ಕೆ ಯಾವುದೇ ರೀತಿಯಾದ ನೋವು ಆಗೋದಿಲ್ಲ. ಆದರೆ ಆ ನೆಲದಿಂದ ಯಾರಿಗೂ ಯಾವ ರೀತಿಯಾದ ಪ್ರಯೋಜನ ಇರುವುದಿಲ್ಲ. ಆ ನೆಲ ಯಾರಿಗೂ ಆಶೀರ್ವಾದವಾಗಿ ಮಾರ್ಪಡುವುದಿಲ್ಲ.
ಇದೇ ರೀತಿಯಾಗಿ ನಾವು ಸಹ ಯಾಕೆ ನನಗೆ ಮಾತ್ರ ಇಷ್ಟು ಕಷ್ಟಗಳು, ಅವರಿಗೆ ಯಾವುದೇ ರೀತಿಯಾದ ಕಷ್ಟಗಳು ಇಲ್ಲ, ಅವರು ತುಂಬ ಸಂತೋಷವಾಗಿ ಇದ್ದಾರಲ್ಲ ಅಂತ ಅಂದ್ಕೊಳ್ತೀವಿ. ಕೆಲವೊಮ್ಮೆ ಅಂಥವರು ನಮ್ಮನ್ನು ಹಾಸ್ಯಪಡಿಸಿ, ನೀನು ದೇವರ ಚಿತ್ತಾನುಸಾರವಾಗಿ ನಡೆದರೆ ಯಾಕೆ ನಿನಗೆ ಈ ಕಷ್ಟಗಳು, ನಮಗೆ ಯಾವ ಕಷ್ಟಗಳು ಇಲ್ಲ ಅಂತ ಹೇಳ್ತಾರೆ. ಅಂಥವರು ಯಾವ ರೀತಿಯಲ್ಲಿ ಹುಲ್ಲು ಅಥವಾ ಬೇಡವಾದ ಕಳೆಗಳು ಬೆಳೆಯುತ್ತದೋ ಆ ರೀತಿಯ ನೆಲಕ್ಕೆ ಸಮವಾಗಿ ಇರುವರು. ಆ ನೆಲದ ಮೇಲೆ ಕೆಲವರು ನಡೆದು ಹೋಗುವುದಕ್ಕೆ ಅದು ದಾರಿ ಆಗಬಹುದು, ಇಲ್ಲದಿದ್ದರೆ ಹಸುಗಳು ಹುಲ್ಲು ಮೇಯಬಹುದು ಅಷ್ಟೇ. ಅಂದರೆ ಆ ರೀತಿಯ ವ್ಯಕ್ತಿಗಳು ಯಾವುದಾದರೂ ಚಿಕ್ಕ ಚಿಕ್ಕ ಕೆಲಸಕ್ಕೆ ಬರುತ್ತಾರೆ ಅಷ್ಟೇ. ಇಲ್ಲದಿದ್ದರೆ ಯೋಸೇಫನ ಅಣ್ಣಂದಿರ ಹಾಗೆ ಅವರಿಗಾಗಿ ಅವರ ಕುಟುಂಬಕ್ಕಾಗಿ ಜೀವಿಸುತ್ತಾರೆ ಅಷ್ಟೇ. ಅಂಥವರಿಂದ ಬೇರೆ ಯಾರಿಗೂ ಯಾವುದೇ ರೀತಿಯಾದ ಪ್ರಯೋಜನವಾಗಲಿ ಉಪಯೋಗವಾಗಲಿ ಆಗುವುದಿಲ್ಲ. ಯೋಸೇಫನ ಹಾಗೆ ದೇವರು ನಿನಗೆ ಮಾಡಿರುವಂತಹ ವಾಗ್ದಾನದ ಮೇಲೆ ದೃಷ್ಟಿ ಇಟ್ಟು ನಿನ್ನ ಮುಂದೆ ಬರುವಂತಹ ಎಲ್ಲ ಕಷ್ಟಗಳನ್ನು, ನಿಂದೆಗಳನ್ನು, ಪರಿಹಾಸ್ಯವನ್ನು ದೇವರ ಕೈಗೆ ಒಪ್ಪಿಸಿಕೊಟ್ಟು ತಾಳ್ಮೆಯಿಂದ ದೇವರಿಗಾಗಿ ಕಾದುಕೊಂಡಿರು. ತಕ್ಕ ಸಮಯದಲ್ಲಿ ದೇವರು ನಿನ್ನನ್ನು ಮೇಲಕ್ಕೆ ಎತ್ತುವರು. ತಡವಾದರೂ ದೇವರು ನಿನಗೆ ಮಾಡಿದ ವಾಗ್ದಾನವನ್ನು ಖಂಡಿತವಾಗಿ ನೆರವೇರಿಸುವರು. ಈ ಮಾತುಗಳ ಮುಖಾಂತರವಾಗಿ ದೇವರು ಎಲ್ಲರನ್ನೂ ಆಶೀರ್ವದಿಸಲಿ. ಆಮೇನ್.